ಆದರೆ ಯಾಕೆ ಊಟ ಮಾಡ್ತಾ ಇರಲಿಲ್ಲ ಅನ್ನೋಂಥದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಪರಿಶೀಲನೆಯನ್ನು ಮಾಡ್ತೇವೆ. ಮತ್ತು ಈಗಾಗಲೇ ಈ ಮಹಿಳೆ 26 ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅಡುಗೆನೂ ಮಾಡ್ತಾ ಇದ್ದಾರೆ. ಆ ಅಂಶವನ್ನು ಕೂಡ ಗಮನದಲ್ಲಿಟ್ಕೊಂಡು ಏನು ಇನ್ ಕೇಸ್ ಅವರು ಏನಾದರೂ ದೂರನ್ನು ದಾಖಲಿಸಿದ್ರೆ ಖಂಡಿತ ದೂರನ್ನು ತಗೊಂಡು ದಾಖಲಿಸ್ಬಿಟ್ಟು ತನಿಖೆಯನ್ನು ಮಾಡ್ತೇವೆ.
ಈಗ ಅಡುಗೆ ಮಾಡುವಂಥ ಮಹಿಳೆಯರು ಅಂತ ಹೇಳಿದ್ರು ಮೇಡಮ್, ಈಗ
ಈಗ ಪ್ರಸ್ತುತ ಮಾಡ್ತಾ ಇರುವಂಥ ಏನು ನಿಂಗಮ್ಮ ಅಡುಗೆ ಇದ್ದಾರಲ್ಲ, ಅವರು ನಾವು ಮಾಡಿರುವಂಥ ಅಡುಗೆಯನ್ನು ಕೆಲವು ಮಕ್ಕಳು ಊಟ ಮಾಡ್ತಾ ಇರಲಿಲ್ಲ, ಕೆಲವರು ಮಾತ್ರ ಊಟ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ ಅವರು. ಅದಕ್ಕೆ ಸಮಜಾಯಿಷಿಯಾಗಿ ಗ್ರಾಮಸ್ಥರು ಕೂಡ ಈ ರೀತಿ ಹೇಳಿದರು. ಅಂದರೆ ಅವರಿಗೆ ಅಡುಗೆ ಸರಿಯಾಗಿ ಮಾಡೋದಕ್ಕೆ ಬರೋಲ್ಲ, ಅಂದರೆ ಈಗ ಖಾರ ಹಾಕಲಿಕ್ಕೆ, ಉಪ್ಪು ಹಾಕಲಿಕ್ಕೆ ಬೇರೆಯವ್ರನ್ನ ಕರೆಸಿ ನಾವು ಸಹಾಯ ಮಾಡಿಸ್ತಾ ಇದ್ವಿ ಅನ್ನುವಂಥ ಮಾಹಿತಿನೂ ಹೇಳಿದ್ದಾರೆ. ಹಾಗಾಗಿ ಈ ಸಂಬಂಧ ಅವರು ಏನಾದರೂ ದೂರು ಕೊಟ್ಟರೆ ಖಂಡಿತ ನಾವು ದಾಖಲಿಸ್ಕೊಂಡು ತನಿಖೆಯನ್ನು ಮಾಡ್ತೇವೆ.
ಮ್ಯಾಮ್, ಭಾಳ ಹಿಂದಿನ ಕೂಡ ಮಾಡ್ತಿಲ್ಲ ಅಂತ ಆ ಬಿಸಿ ಊಟ ಭಾಳ ಹಿಂದಿನಿಂದಲೂ ಕೂಡ ಈಗಾಗಲೇ ಒಂದು 4-5 5-6 ತಿಂಗಳ ಹಿಂದೆನೂ ಕೂಡ ಮನೆಗೆ ಹೋಗ್ತಾ ಇದ್ರು ಮಕ್ಕಳೆಲ್ಲ.
ಮನೆಗೆ ಹೋಗ್ತಾ ಇದ್ರು ಮಕ್ಕಳು.
ಹಾಂ ಹೌದು, ಈಗ ಈ ಮಹಿಳೆ 6 ತಿಂಗಳಿಂದ ಸೆಪ್ಟೆಂಬರ್ 2024ರಿಂದ ಬೇರೆ ಇನ್ನು ಇಬ್ಬರು ಅಡುಗೆಯವರು ಇದ್ರಲ್ಲ, ಅವರನ್ನು ತೆಗೆದುಹಾಕಿ ಇವರು ಒಬ್ಬರೇ ಸೆಪ್ಟೆಂಬರ್ 2024ರಿಂದ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಆಗಿನಿಂದ ಕೂಡ ಕೆಲವು ಮಕ್ಕಳು ಊಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ.
ಅದು ನಮಗೆ ಕೂಡ ನಿನ್ನೆ ಮಾಹಿತಿ ಬಂತು. ಇಲ್ಲಿಗೆ ನಮ್ಮದು ಒಂದು ಟೀಮ್ ಬಂದಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಡಳಿತದಿಂದ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದರು. ಇಲ್ಲಿ ಒಂದು ತನಿಖೆ ಕೂಡ ಮಾಡಿದರು. ಪ್ರಿಲಿಮಿನರಿ ರಿಪೋರ್ಟಿಂದ ನಮಗೆ ಏನು ಇನ್ಫಾರ್ಮೇಷನ್ ಸಿಕ್ತು ಅಂದರೆ, ಟೀಚರ್ ಕ್ವಾಲಿಟಿ ಸರಿ ಇಲ್ಲ, ಅದಕ್ಕೆ ಇದು TC ತೆಗೆದು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮಕ್ಕಳು. ಬಟ್ ಇದು ದೂರ ಬಂದಾದಮೇಲೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ಏನಿದೆ ಫ್ಯಾಕ್ಟ್ ಏನಿದೆ ಅದು ಕೇಳ್ಕೊಂಡಿದ್ದೀವಿ. ಬಟ್ ಅಡಿಗೆದವರು ಮತ್ತು ಗ್ರಾಮದವರು ಎಲ್ಲರದು ಸ್ವಲ್ಪ ಬೇರೆ ಬೇರೆ ಮಾಹಿತಿ ಬರ್ತಾ ಇದೆ, ಕನ್ಫ್ಲಿಕ್ಟ್ ಬರ್ತಾ ಇದೆ. ಅದಕ್ಕೆ ನಾವು ಒಂದು ಇನ್ಸ್ಪೆಕ್ಷನ್ ಟೀಮ್ ಮಾಡ್ತೀವಿ, ಇನ್ಕ್ವೈರಿ ಮಾಡ್ಕೊಂಡು ನಮಗೆ ಕೊಡ್ತಾರೆ. ಅಂದರೆ ಇದು ನಿಜ ಇದೆಯಾ ತಪ್ಪಿದೆ ಅದನ್ನು ಕೇಳ್ಕೊಳ್ತೀವಿ, ನಾವು ವೆರಿಫೈ ಮಾಡಿಸ್ತೀವಿ. ಬಟ್ ಇವಾಗ ಎರಡು ಥರ ಮಾಹಿತಿ ಬರ್ತಾ ಇದೆ. ಟೀಚರ್ ಕ್ವಾಲಿಟಿಯಿಂದ TC ತಗೊಂಡು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮತ್ತು ಅಡಿಗೆದವರಿಂದ ಕೂಡ ಇದು ಕಷ್ಟ ಆಗ್ತಾ ಇದೆ ಹೀಗೆ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾವು ಮೀಟಿಂಗ್ ಕೂಡ ಮಾಡಿದ್ದೀವಿ, ಬೇರೆ ಟೀಚರ್ಗೆ ಹಾಕ್ಕೊಳ್ತೇವೆ, ಒಳ್ಳೆಯ ಟೀಚರ್ ಯಾರಿದ್ದಾರೆ ಅವರಿಗೆ ಹಾಕಿಸ್ತಾ ಇದ್ದೀವಿ. ಮತ್ತು ಟೀಚರ್ಸ್, ಹಳೆಯ ಟೀಚರ್ಸ್ ಯಾರಿದ್ರೋ ಅವರ ಮೇಲೆ ಕೂಡ ಆ್ಯಕ್ಷನ್ ಮಾಡ್ತೇವೆ, ಅವರಿಗೆ ಕೂಡ ನಾವು ಬಿಡಲ್ಲ. ಬೇರೆ ಕಡೆ ಹೋದರೆ ಅಲ್ಲಿ ಕೂಡ ನಮಗೆ ಕಷ್ಟ ಆಗುತ್ತೆ, ಅದಕ್ಕೆ ಈ ಟೀಚರ್ ಮೇಲೆ ಕೂಡ ನಾವು ಆ್ಯಕ್ಷನ್ ತೊಗೊಳ್ತೇವೆ. ಕ್ವಾಲಿಟಿದು ಮತ್ತು ಇದು ಮೇಂಟೆನೆನ್ಸ್ದು, ಸ್ಕೂಲ್ ಬಿಲ್ಡಿಂಗ್ದು ಮೇಂಟೆನೆನ್ಸ್ದು ಕೂಡ ಏನಾದರೂ ಬೇಕಾಗಿದ್ದರೆ ನಾವು ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರಿಸಿ ಇಲ್ಲಿಗೆ ಡೆವಲಪ್ಮೆಂಟ್ ಕೂಡ ಮಾಡಿಸ್ತೇವೆ.
ಮತ್ತೆ ಮಕ್ಕಳನ್ನ ಕರೆತರುವಂಥ ಕೆಲಸ ಆಗತ್ತ ಮೇಡಮ್?
ಡೆಫಿನೆಟ್ಲಿ ಆಗುತ್ತೆ. ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಇಲ್ಲಿಗೆ ಹಾಂ ಇವರಿಗೆ ಜಾಯಿನ್ ಆಗ್ತಾ ಇದ್ದಾರೆ.
ಇವತ್ತು ಜಾಯ್ನ್ ಆಗ್ತಾ ಇದ್ದಾರೆ 8 ಮಕ್ಕಳು, 8 ಮಕ್ಕಳು
ಸೊ ನಿನ್ನೆ ನಾವು ಕೂಡ ಮೀಟಿಂಗಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ, ಎಲ್ಲ ಗ್ರಾಮಸ್ಥರಿಗೆ ಕೂಡ ಹೇಳಿದ್ದೀವಿ, ಅವರೇ ಕನ್ವಿನ್ಸ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ ಮಕ್ಕಳು.
ಬಂದಿದ್ದಾರೆ.
ಮತ್ತು ಇಲ್ಲೇ ನಾವು HMಗೆ ಕೂಡ ಹೇಳಿದ್ದೀವಿ, ಇಲ್ಲಿಗೆ ನೀವು ಊಟ ಮಾಡಬೇಕು, ಕ್ವಾಲಿಟಿದು ಏನಾದರೂ ಸಮಸ್ಯೆ ಇದ್ದರೆ ಕೂಡ ನಮಗೆ ಡೈಲಿ ಹೇಳಬೇಕು. CRC BRC ಇಲ್ಲಿ ಬರ್ತಾರೆ, ಡೈಲಿನೇ ಇಲ್ಲಿ ಬರ್ತಾರೆ, ನಮಗೆ ಡೈಲಿ ಅಪ್ಡೇಟ್ ಮಾಡ್ತಾರೆ, ಏನು ನಡೀತಾ ಇದೆ ನಮಗೆ ಡೈಲಿ ರಿಪೋರ್ಟ್ ಬೇಕು. BOಗೆ ವೀಕ್ಲಿ ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ದೀವಿ. ಏನಾದರೂ ತಪ್ಪಾಗಿದ್ದರೆ definitely we will take an action.